ಸಾಲದ ಶೂಲದಿಂದ ಸಮೃದ್ಧಿಯ ಹೊನ್ನಿನೆಡೆಗೆ ಅನ್ನದಾತ ಸಾಗಬೇಕು ಅನ್ನೋ ಉದ್ದೇಶದಿಂದ Davangere ಜಿಲ್ಲೆಯಲ್ಲಿ ಹೊಸದೊಂದು ಯಾತ್ರೆ ಶುರುವಾಗಿದೆ. ರೈತರನ್ನ ರಾಸಾಯನಿಕ ಗೊಬ್ಬರ ಹಾಗೂ ಔಷಧಿ ಸಿಂಪಡಣೆಯ ಭಾರತದಿಂದ ಮುಕ್ತಗೊಳಿಸೋದಕ್ಕಾಗಿ ಯಾತ್ರೆ ಆರಂಭವಾಗಿದೆ. ಇದೇನಿದು ಹೊಸ ಯಾತ್ರೆ? ವಿವರ ಇಲ್ಲಿದೆ ನೋಡಿ.
ರಾಸಾಯನಿಕ ಗೊಬ್ಬರ ಹಾಗೂ ಬೆಳೆಗೆ ಸಿಂಪಡಿಸುವ ವಿವಿಧ ಔಷಧಿಗಳೇ ಅನ್ನದಾತನ ಸಾಲಕ್ಕೆ ಪ್ರಮುಖ ಕಾರಣ ಅನ್ನೋದು ಬಹಿರಂಗ ಗುಟ್ಟು. ನಾಡಿಗೆ ಅನ್ನ ನೀಡುವ ರೈತ ಸಾಲದ ಸುಳಿಯಿಂದ ಬಿಡುಗಡೆಗೊಂಡು ಬದುಕಿನ ಆನಂದದತ್ತ ಮುಖ ಮಾಡಬೇಕಿದ್ರೆ ಇವುಗಳ ಹಿಡಿತದಿಂದ ಪಾರಾಗಬೇಕು, ಶೂನ್ಯ ಬಂಡವಾಳದ ಕೃಷಿಯತ್ತ ಮುಖ ಮಾಡಬೇಕು. ಇದನ್ನ ಸಾಧ್ಯವಾಗಿಸುವಂತ ಯಾತ್ರೆಯೊಂದು Davangere ಜಿಲ್ಲೆಯಲ್ಲಿ ಆರಂಭವಾಗಿದೆ. ರಾಜ್ಯದ ರೈತರಿಗೆ ಸರಳ ಮತ್ತು ಶೂನ್ಯ ಬಂಡವಾಳ ಕೃಷಿ ಮಾಡುವ ವಿಧಾನವನ್ನ ಪರಿಚಯಿಸುವ ನಿಟ್ಟಿನಲ್ಲಿ ಸಾವಯವ ಯಾತ್ರೆ ಆರಂಭವಾಗಿದೆ. ಹುಲ್ಲು ನಾಚೇಗೌಡ ಎಂಬ ಕೃಷಿ ತಜ್ಞರ ನೇತೃತ್ವದ ತಂಡ ಈ ನಿಟ್ಟಿನಲ್ಲಿ Davangere ಜಿಲ್ಲೆ ಜಗಳೂರು ತಾಲೂಕಿನ ಅನೇಕ ಗ್ರಾಮಗಳ ರೈತರಿಗೆ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡುತ್ತಿದೆ.
ಈ ಒಂದು ಗ್ರಾಮನ ಸಾವಯವ ಗ್ರಾಮವಾಗಿ ನಾವು ಕನ್ವರ್ಟ್ ಮಾಡಿದಿರಿ. ಇದಕ್ಕೆ Sasyasanjivini gramineabhirudhi trust ವತಿಯಿಂದ ಇಲ್ಲಿ ಬರ್ತಕ್ಕಂಥ ಒಳಸುರಿಗಳಿಗೆ ಅರ್ಧದಷ್ಟು ಖರ್ಚನ್ನ ಸಂಸ್ಥೆ ಕೊಡ್ತಾ ಇದ್ದೀರಿ. ಆಗ್ತಾ ಇರ್ತಕ್ಕಂಥ ಆತ್ಮಹತ್ಯೆಗಳು ಅಂದ್ರೆ ರೈತ ಕುಂದು ಹೋಗಿದ್ದಾನೆ, ಮಕ್ಕಳನ್ನ ವ್ಯವಸಾಯಕ್ಕೆ ಸೇರಿಸ್ತಾ ಇಲ್ಲ, ಅದನ್ನ ಇನ್ನೊಂದು ರೂಪಕ್ಕೆ ತರಬೇಕು, ಅದೇ ಮಕ್ಕಳು ಆಸೆ ಪಟ್ಟು ವಾಪಸ್ ತರಬೇಕು ಅನ್ನೋ ವಿಷಯದಲ್ಲಿ ಇವತ್ತು ಜಿಲ್ಲೆಗೊಂದು ಈ ಒಂದು ಸಾವಯವ ಗ್ರಾಮನ ನಾನು ಇಡೀ ಕರ್ನಾಟಕದಲ್ಲಿ ಮಾಡ್ಲಿಕ್ಕೆ ಹೊರಟಿದ್ದೀನಿ. ವಿಷಮುಕ್ತ ಮಣ್ಣು, ವಿಷಮುಕ್ತ ಆಹಾರ, ವಿಷಮುಕ್ತ ನೀರು ಎನ್ನುವ ಒಂದು ಮೂರು ಅಂಶಗಳ ಮೇಲೆ.
ಕಡಿಮೆ ಖರ್ಚಿನಲ್ಲಿಯೇ ಮಾವಿನ ಮರ ಬೆಳೆಯುವುದು, ಹಿಪ್ಪು ನೇರಳೆ, ಕಬ್ಬು ಸೇರಿದಂತೆ ನಾನಾ ಬೆಳೆಗಳನ್ನು ಬೆಳೆಯುವ ವಿಧಾನ ಕುರಿತು ಯಾತ್ರೆಯ ವೇಳೆ ರೈತರಿಗೆ ತಿಳಿ ಹೇಳಲಾಗ್ತಿದೆ. ಮಳೆ ನೀರು ಬಳಸಿಕೊಂಡು ಅಂತರ್ಜಲ ಹೆಚ್ಚಿಸಿಕೊಳ್ಳುವ ವಿಧಾನದ ಜೊತೆಗೆ ಮಳೆ ಏರುಪೇರಾಗಿರುವ ಇಂದಿನ ವಾತಾವರಣದಲ್ಲಿ ಬೇಸಾಯ ವಿಧಾನ ಯಾವ ರೀತಿ ಇರಬೇಕು ಎಂಬ ಕುರಿತು ತಿಳಿಸಿಕೊಡಲಾಗ್ತಿದೆ. ಇದೇ ವೇಳೆ ಕೃಷಿ ತಜ್ಞರು ದಿದಗಿ ಗ್ರಾಮವನ್ನ ಸಾವಯವ ಗ್ರಾಮವನ್ನಾಗಿ ಮಾಡುವ ಗುರಿಯೊಂದಿಗೆ ದತ್ತು ಪಡೆದುಕೊಂಡಿದ್ದಾರೆ.
Sasyasanjivini ಗ್ರಾಮೀಣ ಸಂಸ್ಥೆಯವರು ನಮ್ಮ ಗೌಡ್ರವರು ಬಂದು ಇವತ್ತು ಎಲ್ಲ ನಮ್ಮ ದಿದ್ಗಿ ಗ್ರಾಮದ ಎಲ್ಲ ಜನತೆಯನ್ನ, ರೈತರನ್ನ ಸಂಪರ್ಕಿಸಿ ಬಹಳ ವಿಚಾರ ತಿಳಿಸಿದ್ದಾರೆ. ಅವರು ನಮ್ಮೂರಲ್ಲಿ ಒಂದೆರಡು ಹೊಲ ಪ್ರಾತ್ಯಕ್ಷಿಕವಾಗಿ ಕೊಟ್ಟು ಇಡೀ Davangere ಜಿಲ್ಲೆಯಲ್ಲಿ ನಮ್ಮೂರನ್ನ ದತ್ತು ಗ್ರಾಮವಾಗಿ, ಈ ಸಾವಯವಕ್ಕೆ ದತ್ತು ಗ್ರಾಮವಾಗಿ ತಗೊಂಡಿದ್ದಾರೆ. ಖರ್ಚನ್ನ ಕಡಿಮೆ ಮಾಡಿ, ಆ ಖರ್ಚು ಕಡಿಮೆ ಮಾಡಿ ಅತ್ಯಧಿಕ ಇಳುವರಿ ಕೊಡುವಂತ ಒಂದು ವ್ಯವಸ್ಥೆಯನ್ನ ನಮಗೆ ಕಂಡುಹಿಡ್ಕೊಟ್ಟಂತ ಪ್ರಥ ಪ್ರಥಮ ಈ ಸಂಸ್ಥೆಯವರಿಗೆ ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ನಮ್ಮ ಅಭಿನಂದನೆಗಳು.
ಒಟ್ಟಿನಲ್ಲಿ ಸಾಲದ ಬಾಧೆಗೆ ಒಳಗಾಗಿರುವ ಅನ್ನದಾತನಿಗೆ ಕೃಷಿಯ ಹೊಸ ವಿಧಾನಗಳನ್ನು ಪರಿಚಯಿಸುವಂತಹ ಕಾರ್ಯ ಈ ಸಾವಯವ ಯಾತ್ರೆಯಲ್ಲಿ ನಡೆಯುತ್ತಿದೆ. ಈ ನಿಟ್ಟಿನಲ್ಲಿ ಈ ಕೃಷಿ ತಜ್ಞರ ಕಾರ್ಯ ಶ್ಲಾಘನೀಯ. Basavaraj Doddamani, T V nine, Davangere.